ಈ ಥರ ಹಳೆ bangles ಇದೆಯಾ, ಬೇಜಾರಾಗ್ತಾ ಇದೆಯಾ ರಿಪೀಟ್ ಹಾಕ್ಕೊಳ್ಳೋದಕ್ಕೆ? ಈ bangles ನ ಯೂಸ್ ಮಾಡಿಕೊಂಡು ನ್ಯೂ bangles ಆಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನಿವತ್ತು ತೋರಿಸ್ತೀನಿ. ನೋಡಿ, ಈ ಹಳೆ bangles ಲ್ಲಿ ಈ ಥರ ಹೊಸ bangles ಮಾಡಿದ್ದೀನಿ. ಟ್ರೆಡಿಷ್ನಲ್ ಲುಕ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು bangles ನ ಹಾಕೊಬೋದು. ಹಳೆ bangles ಹಾಕೊಂಡಿದ್ದೀನಿ ಅಂತ ಬೇಜಾರು ಅನಿಸಲ್ಲ. ನೋಡಿ, ಹಳೆ bangles ಜೊತೆ ಹೊಸ bangles ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Trishul art and craft collections. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಹಳೆ bangles, ವೇಸ್ಟ್ ಆಗಿರೋ bangles ನ ತಗೊಂಡು ನ್ಯೂ bangles ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ bangles ಸುಮ್ಮನೆ ಅಲ್ಲಿ ಇಲ್ಲಿ ಬಿದ್ದು ವೇಸ್ಟ್ ಆಗೋ ಬದಲು ಮನೆಯಲ್ಲಿ ಯೂಸ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅನ್ನೋರು ಈ ಥರ ಸಿಲ್ಕ್ ಥ್ರೆಡ್ bangles ನ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು, ಕಡಿಮೆ ಖರ್ಚು, ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಹಾಗೆ support ಮಾಡಿ. ನಾನಿಲ್ಲಿ ಫಸ್ಟು ಹಳೇದು ಹಸಿರು ಕಲ್ಲರು ಬಳೆ ತೊಗೊಂಡಿದ್ದೀನಿ. ಇದು ಯೂಸ್ ಮಾಡ್ತಿರ್ಲಿಲ್ಲ, ಇದನ್ನು ಹೊಸದು ಆಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬ್ಲೂ ಕಲರ್ ತೊಗೊಂಡಿದ್ದೀನಿ. ನಿಮಗೆ ಯಾವ ಕಲರ್ ಇಷ್ಟ ಇರುತ್ತೋ ಆ ಕಲರ್ ಮ್ಯಾಚಿಂಗ್ ಮಾಡ್ಕೋಬೋದು. ನಾನಿವತ್ತು ಬ್ಲೂ ತೊಗೊಂಡಿದ್ದೀನಿ. ಫ್ಯಾಬ್ರಿಕ್ ಗ್ಲೂ ಗಮ್ ತೊಗೊಂಡಿದ್ದೀನಿ, ಗೋಲ್ಡನ್ ಕುಂದನ್ ತೊಗೊಂಡಿದ್ದೀನಿ, ಗ್ಲೂ ಸ್ಟಿಕ್ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಈ ಥರ ಕಾರ್ಡ್ಬೋರ್ಡ್ ಅಥವಾ ರೊಟ್ಟಿಂದು ಅಥವಾ ನಾನು ಬಾಕ್ಸಿಂದ ತೊಗೊಂಡಿದ್ದೀನಿ. ಇದ್ರ ಸಹಾಯದಿಂದ ಈ ಥ್ರೆಡ್ನ ಈ ಥರ ಒಂದು ಕಡೆ ಸ್ಟಿಫ್ ಈ ಥರ ಇಟ್ಕೊಂಡು ಈ ಥರ ಎಳೆನ ಈ ಥರ ರೊಟೇಟ್ ಮಾಡ್ಕೋಬೇಕು. ಇದು 26, 25 ಮಾಡ್ಕೊತಾರೆ, ಕೆಲವರು 30 ಮಾಡ್ಕೊತಾರೆ. ನಾನು 25 ಮಾಡ್ಕೊತೀನಿ. ಕೌಂಟ್ ಮಾಡ್ಕೊಬೇಕು, ಕರೆಕ್ಟಾಗಿ 25 ಬರಬೇಕು. ನೋಡಿ, ಈ ಥರ ಎಳೆ 25 ಬರಬೇಕು. ನೋಡಿ, ನಾನು 25 ತೊಗೊಂಡಿದ್ದೀನಿ ದಾರ. ಇದನ್ನೀಗ ಈ ಸೈಡ್ ಎಡ್ಜು ನಾವು ಎಷ್ಟು ಫಸ್ಟ್ ಎಲ್ಲಿ ದಾರ ಇಟ್ಕೊಂಡಿದ್ವೋ ಅಲ್ಲಿ ಇದನ್ನು ಕಟ್ ಮಾಡಿಕೊಂಡು ತಗೊಳ್ಳೋಣ. ನೋಡಿ, ಲೆಂತು ಬ್ಯಾಂಗಲ್ ಸೈಜ್ ಏನಿರುತ್ತೋ ಅಷ್ಟು ಲೆಂತು ನಾವು ತಗೋಬೇಕು. ಸ್ವಲ್ಪ ಶಾರ್ಟ್ ಆಯಿತು ಅಂದರೆ, ಬ್ಯಾಂಗಲ್ಲಿ ಶಾರ್ಟೇಜ್ ಆಯಿತು ಅಂದರೆ ಅದು ಮತ್ತೆ ಪ್ಯಾಚ್ ವರ್ಕ್ ಮಾಡಿ ಮಾಡಿದ್ರೆ ಚೆನ್ನಾಗಿ ಅನಿಸಲ್ಲ. ನೋಡಿ, ಇಷ್ಟು ಲೆಂತ್ ನಾನು ತೊಗೊಂಡಿದ್ದೀನಿ. ಇದಕ್ಕೆ ಈಗ ಈ ಥರನೇ ಇರಬೇಕು, ಫೋಲ್ಡ್ ಆಗಬಾರ್ದು. ಗ್ಲೂ ಗಮ್ಮು ಸ್ವಲ್ಪ ಎಡ್ಜಿಗೆ ಈ ಥರ ಪ್ಲೇಸ್ ಮಾಡೋಣ. ಈಗ ಬಳೆಗೆ ಸ್ವಲ್ಪ ಗ್ಲೂ ಗಮ್ ಹಾಕ್ಕೊಂಡು ಇದನ್ನು ಇಲ್ಲಿಗೆ ಈ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ 5 ನಿಮಿಷ ಆದಮೇಲೆ ಡ್ರೈ ಆಗಬೇಕು, ಇಲ್ಲಾಂದರೆ ಈ ಥರ ಎಳೆದ್ರೆ ಅದು ರಿಟರ್ನ್ ಬಂದ್ಬಿಡುತ್ತೆ. ಗ್ಲಾಸ್ ಬ್ಯಾಗಲ್ಲಾಗಿರೋದ್ರಿಂದ ಸ್ವಲ್ಪ ಡ್ರೈ ಆಗಲಿ, ಈ ಥರ ಸ್ಟಿಫಾಗಿ ಇಟ್ಕೊಳ್ಳೋಣ. ನೋಡಿ, ಇದು ಸ್ವಲ್ಪ ಡ್ರೈ ಆಗಲಿ. ನಾನಿಲ್ಲಿ ಫಸ್ಟೇ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಈ ಥರ ಡ್ರೈ ಆಗಬೇಕು. ಇದು ಸ್ವಲ್ಪ ಡ್ರೈ ಆಗಲಿ, ಒಂದು 5 ನಿಮಿಷ ಸಾಕು ಅಷ್ಟೇ, ಅದು ಡ್ರೈ ಆಗುತ್ತೆ. ನೋಡಿ, ಇಲ್ಲ ಆವಾಗಲೇ ಸ್ವಲ್ಪ ಮಾಡೋಕ್ಕೆ ಹೋದರೆ ಇದು ಗ್ಲಾಸ್ ಬ್ಯಾಂಗಲ್ ಆಗಿರೋದ್ರಿಂದ ಅದು ಜಾರ್ ಬಂದುಬಿಡುತ್ತೆ. 5 ನಿಮಿಷ ಡ್ರೈ ಆದರೆ ಇದು ಸ್ಟಿಫಾಗಿ ನಿಂತ್ಕೊಳ್ಳುತ್ತೆ. ಇದನ್ನು ಈಗ ಈ ರೀತಿ ಸ್ವಲ್ಪ ಟೈಟಾಗಿ ಸ್ಟಿಫಾಗಿ ಹಿಂಗೆ ಹಿಡ್ಕೊಂಡು ಈ ಥರ ರೋಲ್ ಮಾಡ್ಕೊಬೇಕು. ನೆಕ್ಸ್ಟು ಈ ಬಳೆ ಮೇಲೆ ಸ್ವಲ್ಪ ಗ್ಲೂಗಮ್ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಮತ್ತೆ ಪುನಃ ಬ್ಯಾಂಗಲ್ನ ಥ್ರೆಡ್ನ ಈ ಥರ ಇದು ಮಾಡ್ಕೊಬೇಕು. ಯಾಕೆ ಗಮ್ ಹಾಕ್ಕೊಬೇಕು ಅಂದರೆ ಥ್ರೆಡ್ಡು ಜಾರಬಾರ್ದು. ಗ್ಲಾಸ್ ಬ್ಯಾಂಗಲ್ ಆಗಿರೋದ್ರಿಂದ ಸ್ವಲ್ಪ ಜಾರುತ್ತೆ. ಈ ಥರ ಸ್ವಲ್ಪ ಗಮ್ ಹಾಕೊಳ್ಳೋದ್ರಿಂದ ಅದು ಸ್ಟಿಫಾಗಿ ಇಟ್ಕೊಳ್ಳುತ್ತೆ. ದಾರ ಈ ಥರ ಫುಲ್ಲು ಈ ಥರ ಹಾಕಬಾರ್ದು, ಸ್ವಲ್ಪ ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು. ನೋಡಿ, ಸ್ವಲ್ಪ ಸ್ಟಿಫಾಗಿ ಈ ಥರ ಹಾಕ್ಕೊಂಡು ಬರಬೇಕು.
ನೋಡಿ, ಈ ಥರ ಸ್ವಲ್ಪ ಟೈಟಾಗಿ ಸ್ಟಿಫಾಗಿ ಹಾಕ್ಕೊಂಡ್ರೆ ಅದು ಜಾರಾಡೋದಿಲ್ಲ. ತುಂಬ ಚೆನ್ನಾಗಿ ಕಾಣುತ್ತೆ. ವೇಸ್ಟ್ ಬಿಸಾಕೋ ಬದಲು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಬೇಸ್ ರೆಡಿ ಆಯಿತು. ಈಗ ನಾವು ಎಳೆದ ದಾರನ ಎಳೆ ಎಷ್ಟು ತಗೊತೀವೋ ಅಷ್ಟು ದಪ್ಪ ಬರುತ್ತೆ ಲೇಯರು. ನಾವೆಷ್ಟು ಸಣ್ಣ ತಗೊತೀವೋ ಅಷ್ಟು ತೆಳ್ಳಗೆ ಬರುತ್ತೆ. ಗ್ಲಾಸ್ ಬ್ಯಾಂಗಲ್ಲು ಒಡೆಯೋದು ಇಲ್ಲ ಒಳಗಡೆ. ನಾವೆಷ್ಟು ದಪ್ಪ ಲೇಯರ್ ತೊಗೊತೀವೋ, ನಾನು 25 ತೊಗೊಂಡಿದ್ದೀನಿ, 30 ತೊಗೊಂಡ್ರೆ ಇನ್ನೊಂದು ಸ್ವಲ್ಪ ದಪ್ಪ ಬರುತ್ತೆ. ಹಾಗಾಗಿ ಬಳೆ ಒಡ್ಕೊಳ್ಳೋದಿಲ್ಲ. ನೋಡಿ, ಇದನ್ನು ನಾನು ಲಾಸ್ಟ್ ಲಾಕ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿಬಿಡೋಣ. ನೋಡಿ, ಬೇಸ್ ರೆಡಿ ಆಯಿತು. ತುಂಬ ಸುಲಭವಾಗಿ ಮಾಡ್ಕೊಬೋದು. ನೆಕ್ಸ್ಟು ಈ ಥರ ಶೀಟ್ ತೊಗೊಳ್ಳೋಣ. ಶೀಟ್ ಏನಕ್ಕೆ ಅಂತಂದರೆ ನಾವು ಕುಂದನ್ ಹಾಕೋದು ಕರೆಕ್ಟಾಗಿ ಪ್ಲೇಸ್ ಆಗಬೇಕು. ಹಾಗಾಗಿ ಮೆಷರ್ಮೆಂಟ್ ಮಾಡ್ಕೊಳ್ಳೋಕ್ಕೆ ನೋಡಿ, ನಾನು ಈ ಥರ ಡ್ರಾ ಮಾಡ್ಕೊಂಡಿದ್ದೀನಿ, ಸರ್ಕಲ್ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ನಾಲ್ಕು ಕಡೆ ಈ ಥರ ಮಾರ್ಕ್ ಮಾಡಿಕೊಂಡು ಗ್ಲೂ ಗಮ್ ಇದೆಯಲ್ಲ, ಗ್ಲೂ ಗಮ್ಮಲ್ಲಿ ಸ್ವಲ್ಪ ಆವಾಗ ಪರ್ಫೆಕ್ಟಾಗಿ ಬರುತ್ತೆ ಕುಂದನ್ನು, ಆಚೆ ಈಚೆ ಹೋಗಲ್ಲ. ಒಂದು ಆ ಕಡೆ ಒಂದು ಈ ಕಡೆ ಅನಿಸಲ್ಲ. ನೋಡಿ, ಕರೆಕ್ಟಾಗಿ 4 ಸೈಡ್ಸ್ ಬಂತು. ಈಗ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ ನಾಲ್ಕು ಕಡೆನೂ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ. ನಾನಿಲ್ಲಿ ಗೋಲ್ಡ್ ಕಲರ್ ಕುಂದನ್ ತೊಗೊಂಡಿದ್ದೀನಿ, ಬ್ಲೂ ಕಲರ್ದಿಕ್ಕೆ. ಬ್ಲೂ ಕಲರು ಆ ಕಡೆ ಈ ಕಡೆ ಗೋಲ್ಡು, ಸೆಂಟ್ರಲ್ ಬ್ಲೂ ಹಾಕಿದರೂ ಚೆನ್ನಾಗಿರುತ್ತೆ. ನಾನೀಗ ಸದ್ಯಕ್ಕೆ ಗೋಲ್ಡ್ ತೊಗೊಂಡಿದ್ದೀನಿ, ನನ್ನ ಹತ್ರ ಇರೋದು ಗೋಲ್ಡು. ಈ ಥರ ಗ್ಲೂಗನ್ ಸಹಾಯದಿಂದ ಸೆಂಟ್ರಿಗೊಂದು ಈ ಥರ ಸೆಂಟ್ರಲ್ ಒಂದು, ಆಚೆ ಈಚೆ ಸಿಂಗಲ್. ಹಾಂ, ನೋಡಿ, ಈ ಥರ ಫೋರ್ ಸೈಡು ಈ ಥರ ಪ್ಲೇಸ್ ಮಾಡ್ಕೊಳ್ಳೋಣ. ಕೈಯಲ್ಲಾದರೆ ಸ್ವಲ್ಪ ಕೈಗೆ ಗ್ಲೋ ಸ್ಟೋನ್ಸ್, ಕುಂದನ್ ಸ್ಟೋನ್ಸ್ ಬರೋದಿಲ್ಲ, ಗಮ್ಮು ಸಹ ಅಂಟ್ಕೊಳ್ಳುತ್ತೆ. ಅದರಲ್ಲಿ ಒಂದೊಂದು ನೋಡಿ, ಈ ರೀತಿ ರೆಡಿಯಾಗಿದೆ. ಕಾಣಿಸ್ತಾ ಇದೆಯಾ ಲೈಟ್ ಬೆಳಕಿಗೆ? ನೋಡಿ, ಈ ಥರ ಫೋರ್ ಸೈಡು ಈಕ್ವಲಾಗಿ ಬರುತ್ತೆ ನಾವು ಮಾರ್ಕ್ ಮಾಡಿಕೊಂಡ್ರೆ. ನೋಡಿ, ಈ ಥರ ಆಚೆ ಈಚೆ ಹೋಗ್ದಲೆ ಈ ಥರ ಗಮ್ಮು ಇವಾಗ ಹಾಕಿರೋದ್ರಿಂದ ಸ್ವಲ್ಪ ಇದಾಗುತ್ತೆ. ನೋಡಿ, ಗಮ್ಮು ಇವಾಗ ಹಾಕಿರೋದ್ರಿಂದ ಸ್ವಲ್ಪ ಕುಂದನ್ನು ಡ್ರೈ ಆಗಬೇಕು. ನೋಡಿ, ಇದೀಗ ರೆಡಿಯಾಗಿದೆ, ಗಮ್ಮೆಲ್ಲ ಡ್ರೈ ಆಗಿದೆ. ವೇಸ್ಟ್ bangles ನೆಲ್ಲ ಈ ಥರ ನ್ಯೂ bangles ಆಗಿ ರೆಡಿ ಮಾಡ್ಕೊಬೋದು. ಟ್ರೆಡಿಷ್ನಲ್ ಲುಕ್ಕಿಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ support ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.